ಆಷಾಢ ಶುಕ್ರವಾರದ ಪ್ರಯುಕ್ತ ಶ್ರೀ ಮುತ್ತುಮಾರಮ್ಮ ದೇವಿಗೆ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಮೊದಲನೆಯ ಆಷಾಢ ಶುಕ್ರವಾರದ ಪ್ರಯುಕ್ತ ಹುಣಸೂರಿನ ಮಾರಿಗುಡಿ ಬೀದಿಯಲ್ಲಿರುವ ಶ್ರೀ ಮುತ್ತುಮಾರಮ್ಮ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಹೋಮ, ಹವನ, ಯಜ್ಞ, ಅಭಿಷೇಕ ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳ ಮೂಲಕ ದೇವಿಗೆ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಇನ್ನು ಹುಣಸೂರು ತಾಲೂಕಿನ ವಿವಿಧ ಮೂಲೆಗಳಿಂದ ಸಾವಿರಾರು ಭಕ್ತರು ಆಗಮಿಸಿ ದೇವರ ದರ್ಶನ ಪಡೆದು ದೇವಿಗೆ ವಿಶೇಷ ಪೂಜೆ ಸಲ್ಲಿಸಿದರು. ಇನ್ನು ಭಕ್ತಾದಿಗಳಿಗೆ ಮೂಲಭೂತ ಸೌಕರ್ಯ ಒದಗಿಸಿದ್ದು ದೇವಾಲಯಕ್ಕೆ ಬರುವ ಸಹಸ್ರಾರು ಭಕ್ತರಿಗೆ ಪ್ರಸಾದ ವಿತರಣೆ ಮಾಡಲಾಯಿತು. ಇನ್ನು ಭಕ್ತಾದಿಗಳಿಗೆ ಕುಡಿಯುವ ನೀರು, ಉಪಹಾರ, ಪ್ರಸಾದ ವಿತರಣೆ ಸೇರಿದಂತೆ ಮೂಲಭೂತ ಸೌಕರ್ಯ ಒದಗಿಸಲಾಯಿತು. ಇನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮೊದಲನೆಯ ಆಷಾಢ ಶುಕ್ರವಾರದ ಪ್ರಯುಕ್ತ ದೇವಾಲಯದಲ್ಲಿ ವಿಶೇಷ ಹೂವಿನ ಅಲಂಕಾರ ಮಾಡಿ ವಿಶೇಷ ಪೂಜೆ ಸಲ್ಲಿಸಿ ದೇವರ ಕೃಪೆಗೆ ಪಾತ್ರರಾದರು. ಇನ್ನು ಹುಣಸೂರಿನ ಶಕ್ತಿ ದೇವತೆ ಎಂದೇ ಪಾತ್ರರಾಗಿರುವ ಶ್ರೀ ಮುತ್ತುಮಾರಮ್ಮ ದೇವಿಗೆ ಹುಣಸೂರು ತಾಲೂಕಿನ ವಿವಿಧ ಭಾಗಗಳಿಂದ ಸಾವಿರಾರು ಭಕ್ತರು ಆಗಮಿಸಿ ವಿಶೇಷ ಪೂಜೆ ಸಲ್ಲಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಶ್ರೀ ಮುತ್ತುಮಾರಮ್ಮ ಸೇವಾ ಟ್ರಸ್ಟ್ ವತಿಯಿಂದ ಭಕ್ತಾದಿಗಳಿಗೆ ಮೂಲಭೂತ ಸೌಕರ್ಯ ಒದಗಿಸಿದ್ದು ಪ್ರತಿ ಆಷಾಢ ಶುಕ್ರವಾರದಲ್ಲಿ ದೇವಿಗೆ ವಿಶೇಷ ಪೂಜೆ ಸಲ್ಲಿಸಲಾಗುವುದು ಎಂದು ಟ್ರಸ್ಟ್ನ ಅಧ್ಯಕ್ಷರಾದ ಎಚ್ ವೈ ಮಹಾದೇವ್ ಅವರು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಅಶೋಕ್ ರಾಜಲಿಂಗಯ್ಯ ಸೇರಿದಂತೆ ಶ್ರೀ ಮುತ್ತುಮಾರಮ್ಮ ಸೇವಾ ಟ್ರಸ್ಟ್ನ ಪದಾಧಿಕಾರಿಗಳು, ಸದಸ್ಯರು ಸೇರಿದಂತೆ ಸಾವಿರಾರು ಭಕ್ತರು ಹಾಜರಿದ್ದರು.
ನಮಿಸುವೆ, ಸ್ಮರಿಸುವೆ ನನ್ನಾತ್ಮದಲ್ಲಿ ಅನುದಿನವೂ ಪ್ರಭುನ. ಕುಂತಲ್ಲಿ ನಿಂತಲ್ಲಿ ನಮಿಸುವೆ, ಸ್ಮರಿಸುವೆ ನನ್ನಾತ್ಮದಲ್ಲೇ ನರನಾಡಿ ಭಕ್ತಿಯ ಮಣಿಕಂಠ ಅನಾಥ.
ಇಷ್ಟು ಹೇಳ್ತಿದ್ರಿಂದ ಅಮ್ಮನಿಗೆ ಕೊಟ್ಟಿಕ್ಕಿ.
ಮುಖ್ಯವಾಗಿ ಈ ಒಂದು ಪ್ರಥಮ ಶುಕ್ರವಾರದ ಸಂಜೆಯ ಕಾರ್ಯಕ್ರಮಕ್ಕೆ ಭಕ್ತಾದಿಗಳಿಗೆ ಆದರದ ಸ್ವಾಗತವನ್ನ ಕೋರ್ತಾ, ನಾನು ಕೂಡ ಬೆಳಗ್ಗಿಂದ ಇಲ್ಲಿವರೆಗೂ ಬಂದಂತ ಭಕ್ತಾದಿಗಳಿಗೆ ಸ್ವಾಗತ, ಮತ್ತೊಮ್ಮೆ ಸ್ವಾಗತವನ್ನ ಕೋರ್ತಾ, ಈ ಒಂದು ಕಾರ್ಯಕ್ರಮ ನಿಜವಾಗ್ಲೂ ಬೆಳಗ್ಗಿಂದ ಇಲ್ಲಿವರೆಗೂ ಕೂಡ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಅಮ್ಮನವರ ಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ. ನಿಜವಾಗ್ಲೂ ಬಹಳ ಸಂತೋಷದ ವಿಚಾರ. ಈ ಭಕ್ತಾದಿಗಳಿಗೆ ಕೂಡ ಆ ತಾಯಿ ಮುತ್ತುಮಾರಮ್ಮ ಆಯಸ್ಸು ಆರೋಗ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ನಾನು ವಿಶೇಷ ಮನವಿ ಏನಪ್ಪಾ ಅಂತಂದ್ರೆ, ಬೆಳ್ಳಿ ರಥ ಸುಮಾರು ಒಂದು ಕೋ- ಕೋಟಿ ರೂಪಾಯಿ ವೆಚ್ಚದಲ್ಲಿ ಬೆಳ್ಳಿ ರಥ ನಿರ್ಮಾಣ ಆಗ್ತಾ ಇದೆ. ಮತ್ತೆ ಅಮ್ಮನವರ ವಿಗ್ರಹ ಕೂಡ ಮೂವತ್ತು ಲಕ್ಷ, ಒಟ್ಟು ಒಂದು ಕೋಟಿ ಮೂವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕೂಡ ಈ ಬೆಳ್ಳಿ ರಥ ನಿರ್ಮಾಣ ಆಗ್ತಾ ಇರೋದ್ರಿಂದ ನಾನು ಕೂಡ ವಿನಂತಿ ಮಾಡ್ತೀನಿ, ದಯಮಾಡಿ ತಾವೆಲ್ಲರೂ ಕೂಡ ಬೆಳ್ಳಿ ರಥ ನಿರ್ಮಾಣಕ್ಕೆ ಸಹಾಯ ಮಾಡಬೇಕು ಅಂತ ನಾನು ಕೈ ಮುಗಿದು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಬೆಳ್ಳಿ ರಥ ಈಗಾಗಲೇ ಸಂಪೂರ್ಣ ಆಗಿದೆ. ಇದನ್ನ ನಮ್ಮ ಮಾನ್ಯ ಆ, ರಾಜ್ಯದ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರ ಅಮೃತ ಹಸ್ತದಿಂದ ಇದು ಲೋಕಾರ್ಪಣೆ ಮಾಡಬೇಕು ಅನ್ನೋ ಒಂದು ತೀರ್ಮಾನ ತೆಗೆದುಕೊಂಡಿರೋದ್ರಿಂದ, ಅವ್ರಿಗೂ ಕೂಡ ತಿಳಿಸಿರೋದ್ರಿಂದ ಅವರು ತಿಳಿಸ್ತೀನಿ, ಡೇಟ್ ಕೊಡ್ತೀನಿ ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ. ಹೀಗಾಗಿ ಇದು ಕೂಡ ಆ, ಸಾರ್ವಜನಿಕರ ಮತ್ತು ಭಕ್ತಾದಿಗಳ ಗಮನಕ್ಕೆ ತರ್ತಾ, ಮತ್ತೆ ನಾನು ವಿನಂತಿ ಮಾಡೋದೇನಪ್ಪ ಅಂತಂದ್ರೆ ಈ ಒಂದು ಪ್ರಸಾದ ಕೂಡ ಬರಬೇಕು ಅಂತ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತಾ, ಮತ್ತೆ ಮೂರನೇ ವರ್ಷದ ಮೂರನೇ ಶುಕ್ರವಾರದ ಒಂದು ಕಾರ್ಯಕ್ರಮ ಏನಪ್ಪಾ ಅಂತಂದ್ರೆ ಅಶೋಕ್ ರಾಜಲಿಂಗಯ್ಯ ಸಂಗೊಳ್ಳಿ ರಾಯಣ್ಣ ಸಮಿತಿ ಅಧ್ಯಕ್ಷರು ಅವರು ಕೂಡ ಲಾಡು ಐದು ಸಾವಿರ ಲಾಡು ಕೂಡ ವಿತರಣೆ ಮಾಡ್ತಾ ಇದ್ದಾರೆ. ಹೀಗಾಗಿ ಆ ಒಂದು ಕಾರ್ಯಕ್ರಮಕ್ಕೂ ಕೂಡ ಬರಬೇಕಾದಂತ ನಾನು ನಿಮ್ಮಲ್ಲಿ ವಿನಂತಿಯನ್ನು ಕೂಡ ಮಾಡ್ತಾ, ಏನು ಬೆಳ್ಳಿ ರಥಕ್ಕೆ ತಾವು ಎಷ್ಟಾದ್ರೂ ಸರಿ ನಿಮ್ಮ ಕೈಲಾದಷ್ಟು ಐನೂರು, ಸಾವಿರ, ಎರಡು ಸಾವಿರ ಎಷ್ಟಾಗುತ್ತೆ ಅಷ್ಟು ಕೂಡ ತಾವು ಕೊಡಬೇಕು ಅಂತ ನಾನು ನಿಮ್ಮಲ್ಲಿ ವಿನಂತಿಯನ್ನು ಕೂಡ ಮಾಡ್ತಾ.